ಓಂ ನಮಃ ಶಿವಾಯ. ವೀಕ್ಷಕರೇ, ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಶೇಷ ವಿಷಯ ಧನುರ್ರಾಶಿ. ಧನುರ್ರಾಶಿಯವರು ಮನೆ ಕಟ್ಟಬೇಕಂದ್ರೆ ಏನ್ ಮಾಡ್ಬೇಕು ಅಂತ ಒಂದು ವಿಷಯ, ಮತ್ತು ಮನಃಶಾಂತಿ. ಈ ಎರಡು ವಿಷಯಕ್ಕೆ, ಮನೆ ಕಟ್ಟಲಿಕ್ಕೆ ಮತ್ತು ಮನಃಶಾಂತಿಗೆ. ಮನೆ ಕಟ್ಟಿದ್ರಪ್ಪ ಆಲ್ರೆಡಿ, ಮನಃಶಾಂತಿ ಇಲ್ಲ ಅಂದ್ರೆ, ಅಲ್ಲಿ ನೆಮ್ಮದಿ ಇಲ್ಲ ಅಂದ್ರೆ ಅದಕ್ಕೆ ಏನ್ ಮಾಡ್ಬೇಕಂತ ತಿಳಿಸ್ತೇವೆ. ಇದು ಧನುರ್ರಾಶಿಗಿಂತ ಹೆಚ್ಚಾಗಿ ಧನುರ್ ಲಗ್ನದವರಿಗೆ ಹೆಚ್ಚು ಅನ್ವಯಿಸುತ್ತದೆ. ಯಾಕಪ್ಪ ಅಂದ್ರೆ ಜ್ಯೋತಿಷ್ಯ ನಾವು ನೋಡೋದು ಲಗ್ನದಿಂದ. ರಾಶಿ ಅಂದ್ರೆ ಚಂದ್ರ ಇರೋ ಸ್ಥಾನ, ಲಗ್ನ ಅಂದ್ರೆ ಅವತ್ತಿನ ದಿನ ಆ ಕ್ಷಣ ಸೂರ್ಯ ಎಲ್ಲಿರ್ತಾನೆ ಅನ್ನೋದಕ್ಕೆ ಲೆಕ್ಕಕ್ಕೆ ಲಗ್ನ ಅಂತ ಕರಿತೇವೆ. ನಾವು ಜಾತಕವನ್ನ ಲಗ್ನದಿಂದ ನೋಡ್ತೇವೆ. ಆದ್ದರಿಂದ ಧನುರ್ಲಗ್ನದವರಿಗೆ ಇದು ಹೆಚ್ಚು ಅನ್ವಯಿಸ್ತದೆ. ಅವರು ಈ ವಿಡಿಯೋವನ್ನ ನೋಡಿ ಪಾಲಿಸಿ. ನೋಡಿ, ಧನುರ್ರಾಶಿ ಅಂದ್ರೆ ಮೂಲಾ ನಕ್ಷತ್ರ ಮತ್ತು ಪೂರ್ವಾಷಾಢ ನಕ್ಷತ್ರ ಮತ್ತು ಉತ್ತರಾಷಾಢ ನಕ್ಷತ್ರದ ಒಂದನೇ ಪಾದದವರು. ಇಷ್ಟು ಧನುರ್ರಾಶಿಯಲ್ಲಿ ಇರ್ತದೆ. ಈ ಮೂಲಾ ನಕ್ಷತ್ರದ ಬಗ್ಗೆ ಬಹಳಷ್ಟು ಜನ ಯೋಚನೆ ಮಾಡ್ತಾರೆ. ಅದು ನೋಡಿ, ಇದು ಯಾವುದು ತಪ್ಪಲ್ಲ ಹುಟ್ಟೋದು, ಇದರಿಂದ ಏನೂ ತೊಂದರೆ ಇಲ್ಲ. ಇನ್ಫ್ಯಾಕ್ಟ್ ಮೂಲಾ ನಕ್ಷತ್ರ ತುಂಬಾ ಶಕ್ತಿಯುತ ನಕ್ಷತ್ರ, ತುಂಬಾ ಪವರ್ಫುಲ್ ಇರೋ ನಕ್ಷತ್ರ. ಇವರು ಸ್ವಲ್ಪ ಸ್ಟ್ರೇಟ್ ಆಗಿ ಮಾತಾಡ್ತಾರೆ, ಅಂದ್ರೆ ನೇರವಾಗಿ ಇದ್ದಿದ್ದಂಗೆ. ಯಾಕಂದ್ರೆ ಧನುರ್ರಾಶಿ ಅಂದ್ರೆ ನೋಡಿ, ಬಾಣ, ಬಿಲ್ಲು ಬಾಣ, ಬಿಲ್ಲು ಅಂತ ಅರ್ಥ. ಬಾಣ ಹೆಂಗೆ ಸ್ಟ್ರೇಟ್ ಆಗಿ ಹೋಗುತ್ತೋ ಹಾಗೆ ನೇರವಾಗಿ ಎದುರಿರೋರು ಏನ್ ಅನ್ಕೊಂತಾರಪ್ಪ ಅಂತ ಯೋಚನೆ ಮಾಡದಲೆ ಸ್ಟ್ರೇಟ್ ಆಗಿ ಮಾತಾಡದೆ ಇವರ ಗುಣ ವಿಶೇಷಣವಾಗಿರ್ತದೆ. ಅದರಲ್ಲೂ ಕೂಡ ಮೂಲಾ ನಕ್ಷತ್ರದ ಒಂದನೇ ಪಾದದವರು ತುಂಬಾ ಸ್ಟ್ರೇಟ್ ಆಗಿ ಮಾತಾಡ್ತಾ ಇರ್ತಾರೆ. ಮೂಲಾ ನಕ್ಷತ್ರದವರ ಮೂರನೇ ಪಾದಕ್ಕೆ ತುಂಬಾ ಹೆಚ್ಚು ಲಕ್, ಅದೃಷ್ಟ ಇರ್ತದೆ. ಅವರು ದೇವರಿಗೆ ಕೈ ಮುಗಿದೇ ಹೋದ್ರೂ ಕೂಡ ದೇವರು ಎಲ್ಲವನ್ನೂ ಕೊಡ್ತಾನೆ. ಅದೃಷ್ಟವಂತ ನಕ್ಷತ್ರ ಯಾವುದು? ಮೂಲಾ ನಕ್ಷತ್ರದ ಮೂರನೇ ಪಾದ, ಮೂರನೇ ಚರಣ. ಮೂಲಾ ನಕ್ಷತ್ರದ ನಾಲ್ಕನೇ ಪಾದ ಅಂತ ಬಂದ್ರೆ ನೋಡಿ, ನೀವು ಕಷ್ಟ ಪಡಬೇಕು, ಸಕ್ಸಸ್ ಆಗ್ಬೇಕು. ಎಲ್ಲ ಅಶ್ವಿನಿ ನಕ್ಷತ್ರದ ನಾಲ್ಕನೇ ಪಾದದವರು, ಮಖಾ ನಕ್ಷತ್ರದ ನಾಲ್ಕನೇ ಪಾದದವರು ಮತ್ತು ಮೂಲಾ ನಕ್ಷತ್ರದ ನಾಲ್ಕನೇ ಪಾದದವರು ಹೆಚ್ಚು ಕಷ್ಟ ಪಡಬೇಕು, ಸಕ್ಸಸ್ ಆಗಿ ಬರ್ತದೆ. ನೋಡಿ, ಎಜುಕೇಶನ್ ಪರ್ಪಸ್ ಎಲ್ಲ ತಿಳಿಸ್ತಾ ಇದ್ದೇವೆ.
ಧನುರ್ಲಗ್ನದವರು ಏನಪ್ಪಾ ಅಂದ್ರೆ, ಧನುರ್ಲಗ್ನದಿಂದ ನಾಲ್ಕನೇ ಮನೆ ಅಂದ್ರೆ ಅದು ಮೀನರಾಶಿಯಾಗಿರ್ತದೆ. ಮೀನರಾಶಿ ಕೂಡ ಗುರುವಿನ ಮನೆಯಾಗಿರ್ತದೆ. ಧನುರ್ರಾಶಿ ಕೂಡ ಗುರುವಿನ ಮನೆಯಾಗಿರ್ತದೆ. ಅಂದ್ರೆ ನೀವು ಗುರುವನ್ನು ಚೆನ್ನಾಗಿ ಮಾಡ್ಕೊಂಡ್ಬಿಟ್ರೆ, ಗುರು ನಿಮ್ಮ ಜಾತಕದಲ್ಲಿ ಎಲ್ಲಿದ್ದಾನೆ ನೋಡ್ಕೊಳ್ಳಿ, ಶಕ್ತಿಯುತವಾಗಿದ್ದಾನೋ ಅಥವಾ ಶಕ್ತಿಯುತವಾಗಿಲ್ಲವೋ, ಮತ್ತು ಯಾವುದಾದ್ರೂ ಅಶುಭ ಗ್ರಹಗಳಿಂದ ಬಾಧಿತನಾಗಿದ್ರೆ, ಅಂದ್ರೆ ಅಶುಭ ಗ್ರಹ ನೋಡ್ತಾ ಇದ್ರೆ ಅಥವಾ ಅಶುಭ ಗ್ರಹದ ಜೊತೆಗಿದ್ರೆ ಅದು ಒಂದು ಸ್ವಲ್ಪ ರಾಂಗ್ ಆಗ್ತದೆ. ಅದು ಶತ್ರುಗ್ರಹವಾಗಿದ್ರೆ ಇನ್ನೂ ರಾಂಗ್ ಆಗ್ತದೆ. ಮತ್ತು ನಾಲ್ಕನೇ ಮನೆಯಲ್ಲಿ ಧನುರ್ಲಗ್ನದವರು ನಾಲ್ಕನೇ ಮನೆಯಲ್ಲಿ ಯಾವುದಾದ್ರೂ ಅಶುಭ ಗ್ರಹ ಇದೆಯಾ, ಒಂದಿದೆಯಾ, ಎರಡಿದೆಯಾ, ಮೂರಿದೆಯಾ, ಎಲ್ಲ ನೋಡ್ಕೋಬೇಕಾಗ್ತದೆ. ಉದಾಹರಣೆ ರಾಹು ಇದ್ಬಿಡ್ತಪ್ಪ, ಇದು ಒಂದ್ ರೀತಿ ನಾಗದೋಷಕ್ಕೆ ಕಾರಣ ಆಗ್ತದೆ. ಮತ್ತೆ ಶತ್ರುಗ್ರಹಗಳಲ್ಲಿ ಇದ್ಬಿಟ್ಟು ಅಂದ್ರೆ ನಿಮಗೆ ತೊಂದರೆ ಆಗೋದು ಸಾಧ್ಯತೆ ಬಹಳ ಇರ್ತದೆ. ಆದ್ದರಿಂದ ಈ ಧನುರ್ಲಗ್ನದವರು ನಾಲ್ಕನೇ ಮನೆಯಲ್ಲಿ ಯಾವ್ದಾದ್ರು ಅಶುಭ ಗ್ರಹ ಇದ್ರೆ, ಅದು ಶತ್ರುಗ್ರಹವಾಗಿದ್ರೆ, ಅದರಲ್ಲೂ ರಾಹು ಇದ್ಬಿಟ್ರಂತೂ ನೀವು ರಾಹು ಶಾಂತಿ ಮಾಡ್ಕೋಬೇಕಾಗ್ತದೆ. ಅದು ಯಾವ ರೀತಿ ಮಾಡ್ಬೇಕಾಗ್ತದೆ ಅಂತ ನಿಮ್ಮ ಶಾಸ್ತ್ರಿಗಳ ಹತ್ರನೇ ಕೇಳಬೇಕು. ಯಾಕೆಂದ್ರೆ ಪ್ರತಿಯೊಂದಕ್ಕೂ ಒಂದು ಪದ್ಧತಿ ಅಂತ ಇದೆ, ಶಾಸ್ತ್ರದಲ್ಲಿ ಉಲ್ಲೇಖಗಳಿದ್ದಾವೆ ಹೇಗೆ ಶಾಂತಿ ಮಾಡ್ಬೇಕಂತ. ನೀವು ರಾಹು ಚೆನ್ನಾಗಿಲ್ಲ, ನಾವು ಸುಬ್ರಹ್ಮಣ್ಯಕ್ಕೆ ಹೋಗಿ ಬಂದ್ಬಿಡ್ತೀವಿ ಪದೇ ಪದೇ ಅಂದ್ರೆ ಸರಿ ಹೋಗ್ತದ? ಓಕೆ, ಒಂದ್ ಲೆವೆಲ್ ಸರಿ ಹೋಗ್ತದೆ. ಆದ್ರೆ ಮನೆಯಲ್ಲಿ ಕೂಡ ರೀಚಾರ್ಜ್ ಮಾಡ್ತಾ ಇರ್ಬೇಕಲ್ವಾ ಆ ರಾಹು ಶಾಂತಿಯನ್ನ. ಅದಕ್ಕಾಗಿ ಒಬ್ಬ ಶಾಸ್ತ್ರಿಯ ಒಂದು ಸಲಹೆ ನಿಮಗೆ ಬೇಕಾಗ್ತದೆ. ಹಾಗೆ ಗುರು ನೋಡಿ, ಮೀನ ರಾಶಿಯವರಿಗೆ ಗುರು ಚೆನ್ನಾಗಿದ್ನಪ್ಪ, ಒಳ್ಳೆ ಸ್ಥಾನದಲ್ಲಿಯೂ ಇದ್ದಾನೆ, ಶಕ್ತಿಯುತವಾಗಿದ್ದಾನೆ, ಜೊತೆಗೆ 2-3 ಗ್ರಹಗಳು, ಉದಾಹರಣೆ ಚಂದ್ರ ಇದ್ದಾನಪ್ಪ ಅಂದ್ಬಿಟ್ರೆ ನೋಡಿ ತುಂಬಾ ಒಳ್ಳೇದು, ಮಂಗಳನೂ ಇದಾನಪ್ಪ ಅಂದ್ಬಿಟ್ರೆ ಇನ್ನೂ ಒಳ್ಳೇದು. ಹೀಗೆಲ್ಲ ಶತ್ರುಗ್ರಹಗಳ ಬದಲು ಮಿತ್ರಗ್ರಹಗಳೊಂದಿಗೆ ಇದ್ಬಿಟ್ರೆ ನೋಡಿ ಒಂದಲ್ಲ 4-5 ಮನೆ, ಹತ್ತಾರು ಮನೆಗಳನ್ನ, ಅಪಾರ್ಟ್ಮೆಂಟ್ಗಳನ್ನೇ ಕಟ್ಟೋ ಯೋಗ ನಿಮಗೆ ಬಂದ್ಬಿಡುತ್ತೆ. ನೋಡಿ, ಗುರು ಎಷ್ಟು ಚೆನ್ನಾಗಿರ್ತಾನೋ ನಿಮ್ಗೆ ತುಂಬಾ ಒಳ್ಳೇದು. ಯಾಕೆಂದ್ರೆ ಎರಡು ಮನೆಗಳ ಅಧಿಪತಿಯಾಗಿರ್ತಾನೆ, ಒಂದನೇ ಮನೆ ಮತ್ತು ನಾಲ್ಕನೇ ಮನೆ. ನಾಲ್ಕನೇ ಮನೆ ಅನ್ನೋದು ನಿಮ್ಮ ಮನೆ, ಕಾರ್, ಬಂಗಲೆ, ಏನ್ ದೊಡ್ಡದು ಏನಿದೆ, ಲಕ್ಸುರಿ ಐಟಮ್ ಏನಿದೆ, ತಾಯಿ ಮತ್ತು ತಾಯಿಯ ಸಕ್ಸಸ್ಸು ಮತ್ತು ನೆಮ್ಮದಿ, ಗೌರವ, ಘನತೆ, ಲಕ್ಸುರಿ ಆಗಿರತಕ್ಕಂಥ ವಿಷಯ ಎಲ್ಲವನ್ನೂ ನಾಲ್ಕನೇ ಮನೆ ತೋರಿಸ್ತಾ ಇರ್ತದೆ.
ಹಾಗೆಯೇ ಒಂದನೇ ಮನೆ ಅಧಿಪತಿ ಕೂಡ ಗುರು ಆಗಿರೋದ್ರಿಂದ ನಿಮ್ಮ ಸಕ್ಸಸ್ ನೀವು ಹೇಗೆ, ನಿಮ್ಮ ಸಕ್ಸಸ್ ಹೇಗೆ, ನೀವು ಹೇಗಿರ್ತೀರಾ ಎಲ್ಲವನ್ನೂ ಕೂಡ ಗುರುವೇ ತೋರಿಸ್ತಾ ಇರ್ತಾನೆ. ಗುರುಗ್ರಹ ನೋಡಿ, ಬ್ರಹ್ಮಾಂಡದಲ್ಲಿ ಅತ್ಯಂತ ದೊಡ್ಡ ಗ್ರಹ ಅಂದ್ರೆ ನಾವು 9 ಗ್ರಹಗಳನ್ನು ಏನು ಗುರುತಿಸಿದ್ದೇವೆ ಶಾಸ್ತ್ರದಲ್ಲಿ, ಆ 9 ಗ್ರಹಗಳಲ್ಲಿ ಅತ್ಯಂತ ದೊಡ್ಡ ಗ್ರಹ ಅದು ಗುರುಗ್ರಹ. ತುಂಬಾ ನಿಮ್ಮ ಜಾತಕದಲ್ಲಿ ತುಂಬಾ ಮುಖ್ಯ ಪಾತ್ರವನ್ನ ಗುರುಗ್ರಹ ವಹಿಸುತ್ತದೆ. ಏನಪ್ಪಾ ಅಷ್ಟು ದೂರ ಇದೆ ಗ್ರಹ, ನಮ್ಮ ಮೇಲೆ ಆಕ್ಟ್ ಆಗುತ್ತಾ ಅಂತ ನೀವು ಹೇಳಿದ್ರೆ ಹೌದು. ನೋಡಿ, ಅಷ್ಟು ಲಕ್ಷಗಟ್ಟಲೆ ಕಿಲೋಮೀಟರ್ ದೂರದಲ್ಲಿ ಚಂದ್ರ ಇದ್ದಾನೆ, ಹುಣ್ಣಿಮೆಯಲ್ಲಿ ಸಂಪೂರ್ಣವಾಗಿ ಬೆಳಗ್ತಾ ಇರ್ತಾನೆ. ಅಷ್ಟು ದೊಡ್ಡದಾದ್ರ ಅಗಾಧವಾದ ಸಮುದ್ರ ತುಂಬಾ ಏರಿಳಿತವನ್ನು ಅವತ್ತು ಕಾಣ್ತದಲ್ವಾ? ಅಂದ್ರೆ ಚಂದ್ರನ ಎಫೆಕ್ಟು ಸಮುದ್ರದ ಮೇಲೆ ಆಗುತ್ತೆ ತಾನೆ. ಹಾಗೆಯೇ ಚಂದ್ರನ ಎಫೆಕ್ಟು ನಮ್ಮ ದೇಹದಲ್ಲಿರುವ ಫ್ಲೂಯಿಡ್ ಮೇಲೆ ಕೂಡ ಆಗುತ್ತದೆ. ಹಾಗೆಯೇ ಗುರುಗ್ರಹ ಎಷ್ಟು ದೂರದಲ್ಲಿಯೇ ಇರಲಿ ನಮ್ಮ ಮೇಲೆ ಅದರ ಪರಿಣಾಮ ಇದ್ದೇ ಇರುತ್ತದೆ. ಅದರಲ್ಲೂ ಕೂಡ ಗುರು ತುಂಬಾ ಅತಿ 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 ಮುಖ್ಯ ಪಾತ್ರವನ್ನ ವಹಿಸ್ತಾನೆ ನಮ್ಮ ಜಾತಕದಲ್ಲಿ, ನಮ್ಮ ಬದುಕಿನಲ್ಲಿ. ಗುರುಬಲ ಇದ್ದು ಬಿಟ್ರೆ ಸಾಕು, ನೀವು ಸಾಕಷ್ಟು ಗೆಲುವುಗಳನ್ನ ಕಾಣ್ತೀರಾ. ನೋಡಿ, ಗುರು ಕಟಕ ರಾಶಿಯಲ್ಲಿ ತುಂಬಾ ಪವರ್ಫುಲ್ ಆಗಿರ್ತಾನೆ, ಕುಂಭ ರಾಶಿಯಲ್ಲೂ ಅದ್ಭುತ ಪವರ್ಫುಲ್ ಆಗಿರ್ತಾನೆ, ಮಕರ ರಾಶಿಯಲ್ಲಿ ನೀಚನಾಗಿರ್ತಾನೆ, ಶಕ್ತಿ ತುಂಬಾ ಕಡಿಮೆ ಇರುತ್ತೆ. ಅದಕ್ಕೆ ನಿಮ್ಮ ಶಾಸ್ತ್ರಿಗಳ ಹತ್ರ ಹೋಗಿ ಒಂದು 5 ನಿಮಿಷ ಕೂತ್ಕೊಂಡ್ಬಿಟ್ಟು ಗುರು ಹೇಗಿದ್ದಾನೆ, ಎಲ್ಲ 9 ಗ್ರಹಗಳು ಹೇಗಿದ್ದಾವೆ ತಿಳ್ಕೊಂಬಿಡಿ. ಒಂದು 10 ನಿಮಿಷ 9 ಗ್ರಹಗಳು ಹೇಗೆ ಇದ್ದಾವೆ ಮತ್ತು ಯಾವ್ಯಾವ ಗ್ರಹ ಅಶುಭ ಗ್ರಹದೊಂದಿಗೆ ಇದೆ, ಶತ್ರುಗ್ರಹದೊಂದಿಗೆ, ಅದನ್ನ ಶಾಂತಿ ಮಾಡ್ಬೇಕಾ ಅವ್ರನ್ನೇ ಕೇಳಿ ತಿಳ್ಕೊಳ್ಳಿ. ಇಲ್ಲಪ್ಪ ನಿಮ್ಗೆ ಯಾರೂ ಸರಿ ಹೋಗ್ತಾ ಇಲ್ಲ ಅಂದ್ರೆ ನಮಗೆ ಕರೆ ಮಾಡಬಹುದು, ನಾವೇ ತಿಳಿಸ್ತೇವೆ ಏನು ಮಾಡ್ಬೇಕು ಅಂತ. ನಿಮ್ಮ ಜಾತಕದ ಬಗ್ಗೆ, ನಿಮ್ಮ ಕುಂಡಲಿಯ ಬಗ್ಗೆ, ನಿಮ್ಮ ಎಲ್ಲಾ ಗ್ರಹಗಳ 9 ಗ್ರಹಗಳ ವಿವರಣೆಯನ್ನ ನಾವು ಕೊಡ್ತೇವೆ. ನೋಡಿ, ಮನುಷ್ಯನಿಗೆ ಒಂದ್ 3-4 ಗ್ರಹ ಚೆನ್ನಾಗಿರ್ಬೋದು, 2-3 ಗ್ರಹ ಚೆನ್ನಾಗಿಲ್ದೇ ಇರ್ಬೋದು, ಇನ್ನು 1-2 ಗ್ರಹ ತುಂಬಾ ಕಷ್ಟವನ್ನು ಕೊಡ್ತಾ ಇರ್ಬೋದು ನಿಮಗೆ. ಆದ್ದರಿಂದ ಯಾವ ಗ್ರಹ ತುಂಬಾ ಕಷ್ಟ ಕೊಡ್ತಾ ಇದೆ ನೋಡಿ, ಆ ಗ್ರಹದ ಶಾಂತಿ ಅತ್ಯಂತ ಅವಶ್ಯಕವಾಗಿರ್ತದೆ. ನೋಡಿ, ಇಡೀ ಜಗತ್ತಿನಲ್ಲಿ ಯಾರೇ ಇದ್ರೂ ಕೂಡ ಒಂದು ಗ್ರಹವಾದ್ರೂ ದೋಷವನ್ನು ತೋರಿಸ್ತಾನೆ ಇರ್ತದೆ. 9 ಗ್ರಹಗಳು ಸರಿಯಾಗಿದ್ದಾವೆ ಅನ್ನೋ ಮಾತು ಎಲ್ಲೂ ಇಲ್ಲ. ದೋಷರಹಿತನಾಗಿದ್ರೆ ಅವನು ಹುಟ್ಟೋದೇ ಇಲ್ಲ. ಕರ್ಮ ಇದ್ದರೆ ಮಾತ್ರ ಅವನು ಮಾನವ ಜನ್ಮ ಪಡಿಬಹುದು ಅಥವಾ ಪ್ರಾಣಿ ಜನ್ಮ ಪಡೆದ ಅಂದ್ರೆ ಅದು ಕರ್ಮ ಇದೆ ಅಂತಾನೆ ಅರ್ಥ. ದೋಷರಹಿತನಾದವನು ಭಗವಂತ ಮಾತ್ರ, ಭಗವಂತ ಮಾತ್ರ ದೋಷರಹಿತ. ಆದ್ದರಿಂದ ನಿಮ್ಮ ದೋಷ ಏನಿದೆ ಹಾಗೆ ನಿಮ್ಮ ಪುಣ್ಯ ಏನಿದೆ, ನಿಮ್ಮ ಪುಣ್ಯವನ್ನೂ ಕೂಡ ನಿಮ್ಮ ಜಾತಕ ತೋರಿಸ್ತಾ ಇರ್ತದೆ, ನಿಮ್ಮ ಸಕ್ಸಸ್ ತೋರಿಸ್ತಾ ಇರ್ತದೆ. ಆದ್ದರಿಂದ ಎಲ್ಲವನ್ನೂ ತಿಳ್ಕೊಂಬಿಡಿ. ಅದರಲ್ಲೂ ಕೂಡ ಧನುರ್ಲಗ್ನದವರು ಗುರು ಗ್ರಹ ಹೇಗಿದೆ ಅಂತ ತಿಳ್ಕೊಂಡ್ಬಿಟ್ರೆ ನಿಮ್ಮ ನೆಮ್ಮದಿಯನ್ನ ನೀವು ಸ್ಥಾಪನೆ ಮಾಡ್ಕೋಬಹುದು, ನಿಮ್ಮ ಸಕ್ಸಸ್ ಅನ್ನ ನೀವು ಸ್ಥಾಪನೆ ಮಾಡಬಹುದು. ಮತ್ತೆ ಮತ್ತೆ ಹೇಳ್ತೇನೆ, ನಾಲ್ಕನೇ ಮನೆಯಲ್ಲಿ 2 ಅಶುಭ ಗ್ರಹಗಳು, ಯಾವುದೇ ಲಗ್ನ ಆಗಿದ್ರು ಕೂಡ ನಾಲ್ಕನೇ ಮನೆಯಲ್ಲಿ 2 ಅಶುಭ ಗ್ರಹಗಳಿದ್ವಪ್ಪ ಅಂದ್ರೆ ತುಂಬಾ ಕಷ್ಟ ಪಡ್ತೀರಾ ಮನೆ ಕಟ್ಲಿಕ್ಕೆ. ಅಥವಾ ಮನೆ ಕಟ್ಟಿದ್ರು ಕೂಡ ತುಂಬಾ ಮನೆ ಕಟ್ಟೋದೇ ಲೇಟ್ ಆಗ್ಬಿಡ್ಬಹುದು, ಅಥವಾ ಮನೆ ಕಟ್ಟಿದ ಮೇಲೆಯೂ ಕೂಡ ಅದನ್ನು ಮಾರಿಕೊಂಡು ಹೋಗುವ ಒಂದು ಸಂದರ್ಭ ಬಂದು ಬಿಡಬಹುದು. ಇಷ್ಟೆಲ್ಲ ನಡಿಬಾರ್ದು ಅಂದ್ರೆ ನಾಲ್ಕನೇ ಮನೆ ಏನಿದೆ ನೋಡ್ಕೊಳ್ಳಿ. ಇಷ್ಟೇ ಅಲ್ಲದೆ ಮನೆಯಲ್ಲಿ ತುಂಬಾ ಕಿರಿಕಿರಿ ಆಗ್ತಾ ಇರ್ತದೆ, ಕಲಹಗಳು, ಜಗಳಗಳು, ಒಬ್ರಿಗೊಬ್ರು ಆಗದೇ ಇರುವ ಪರಿಸ್ಥಿತಿ ಬಂದು ಬಿಡಬಹುದು. ಆದ್ದರಿಂದ ನಾಲ್ಕನೇ ಮನೆ ಏನಿದೆ ನೋಡ್ಕೊಂಡು ಅದನ್ನು ಶಕ್ತಿಯುತಗೊಳಿಸಿ, ಅಲ್ಲಿ ಅಶುಭ ಗ್ರಹಗಳಿದ್ದರೆ, ಅದರಲ್ಲೂ ಶತ್ರುಗ್ರಹಗಳಿದ್ದರೆ ಅದರ ಶಾಂತಿಯನ್ನು ಮಾಡುವ ಮುಖೇನ ನಿಮ್ಮ ಜಾತಕವನ್ನ ಬಲಪಡಿಸಿಕೊಳ್ಳಬಹುದು. ವೀಕ್ಷಕರೇ, ಸಾಕಷ್ಟು ಜನ ನಮ್ಮ ಯೂಟ್ಯೂಬ್ ಚಾನೆಲ್ನ ನಂಬರ್ಗೆ ಕರೆ ಮಾಡ್ತಾ ಇದ್ದಾರೆ, ಜ್ಯೋತಿಷ್ಯ ಯೂಟ್ಯೂಬ್ ಚಾನೆಲ್ನ ನಂಬರ್ಗೆ. ಅವರಿಗೆ ಬೇಕಾದ ಸೂಕ್ತ ಸಲಹೆಗಳನ್ನು ಕೊಡ್ತಾ ಇದ್ದೇವೆ. ಎಲ್ಲರೂ ಒಂದು ರೀತಿಯ ಸಂತೋಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ಹೇಳಿದ ಮಂತ್ರಗಳನ್ನು ಧ್ಯಾನಿಸ್ತಾ ಇದ್ದಾರೆ ಮತ್ತು ನಾವು ಹೇಳಿದ ದೇವಾಲಯಗಳಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಹೋಗಿ ಬಂದು ಹೇಳ್ತಾ ಇದ್ದಾರೆ, ಏನ್ ಗುರುಗಳೇ, ನಾವು ಇಲ್ಲೇ ಬೆಂಗಳೂರಿನಲ್ಲೇ ಇದ್ದೀವಿ, ಇಷ್ಟು ಹತ್ರ ಇದೆ, 120 ಕಿಲೋಮೀಟರ್ ಮಾತ್ರ ಇದೆ ಆ ಗುಡಿ, ಆದ್ರೂ ಕೂಡ ನಮಗ್ ಗೊತ್ತಿಲ್ಲ, ಇದ್ಯಾಕೆ ಅಷ್ಟು ಫೇಮಸ್ ಇಲ್ಲ, ಯಾಕೆ ನಮಗ್ ತಿಳಿತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಮಾಡ್ತಕ್ಕಂಥ ಪೂಜೆನೂ ನೋಡಿ ತುಂಬಾ ಖುಷಿ ಪಟ್ಟಿದ್ದಾರೆ. ನೋಡಿ, ನಾಗದೋಷ ನಿವಾರಣಾರ್ಥ ಕೆಲವು ಗುಡಿಗಳಿಗೆ ಕಳಿಸ್ತೇವೆ, ಮಾಟ ಮಂತ್ರ ನಿವಾರಣಾರ್ಥ ಕೆಲವು ಗುಡಿಗಳಿಗೆ ಕಳಿಸ್ತಿದ್ದೇವೆ. ಇದೇ ಈ ಮಂತ್ರಗಳಿಂದನೂ ಕೂಡ ಮಾಟ ಮಂತ್ರ ತಗ್ಗಿಸಬಹುದು. ಯಾರಿಗಾದ್ರೂ ವಾಮಾಚಾರ, ಪ್ರಯೋಗ ದೋಷ, ಆತ್ಮಗಳ ಪ್ರಯೋಗ ಆಗಿದ್ರೆ ನಮಗೆ ಕರೆ ಮಾಡಿ, ನಾವು ಸಲಹೆ ನೀಡ್ತೇವೆ. ಶುಭವಾಗಲಿ.